ಸ್ನೇಹಿತರೆ ನಮಸ್ಕಾರ. ದಾವಣಗೆರೆ ಕರ್ನಾಟಕದ ಮಧ್ಯಭಾಗದಲ್ಲಿರುವ ಒಂದು ಸುಂದರ ಮತ್ತು ಚೇತನಶೀಲ ನಗರ. ಇದು ದಾವಣಗೆರೆ ಜಿಲ್ಲೆಯ ಮುಖ್ಯ ಕಚೇರಿಯಾಗಿದ್ದು ರಾಜ್ಯದ ಉತ್ತರ ಮತ್ತು ದಕ್ಷಿಣ ಭಾಗಗಳನ್ನು ಸಂಪರ್ಕಿಸುವ ಪ್ರಮುಖ ಕೇಂದ್ರವಾಗಿದೆ. ಈ ನಗರವು ತನ್ನ ಶಿಕ್ಷಣ, ವ್ಯಾಪಾರ, ಕೃಷಿ ಮತ್ತು ರುಚಿಕರವಾದ ಆಹಾರದ ಮೂಲಕ ಪ್ರಸಿದ್ಧಿಯಾಗಿದೆ. ಹಿಂದೆ ಹತ್ತಿ ಉದ್ಯಮದ ಉತ್ಕರ್ಷದಿಂದ ಕರ್ನಾಟಕದ ಮ್ಯಾಂಚೆಸ್ಟರ್ ಅಂತ ಕರೆಯಲ್ಪಟ್ಟ ದಾವಣಗೆರೆ ಇಂದಿಗೆ ಆಧುನಿಕತೆ ಮತ್ತು ಸಂಸ್ಕೃತಿಯ ಸಮ್ಮಿಲನ ತಾಣವಾಗಿದೆ. ಕೈಗಾರಿಕೆಯಿಂದ ಪ್ರಾರಂಭವಾದ ಇದರ ಬೆಳವಣಿಗೆ ಇಂದು ಶಿಕ್ಷಣ, ವಾಣಿಜ್ಯ ಮತ್ತು ಸೇವಾ ಕ್ಷೇತ್ರಗಳತ್ತ ವಿಸ್ತರಿಸಿದೆ. ಭೌಗೋಳಿಕವಾಗಿ ದಾವಣಗೆರೆ ಸಮುದ್ರ ಮಟ್ಟದಿಂದ ಸುಮಾರು 600 ಮೀಟರ್ ಎತ್ತರದಲ್ಲಿದೆ. ಇದು ಫಲವತ್ತಾದ ಕೃಷಿ ಪ್ರದೇಶಗಳು ಮತ್ತು ಅರೆಶುಷ್ಕ ಪ್ರದೇಶಗಳಿಂದ ಆವೃತವಾಗಿದೆ. ಬೇಸಿಗೆ ಕಾಲದಲ್ಲಿ ಹವಾಮಾನ ಬಿಸಿಯಾಗಿದ್ರೂ ಉಳಿದ ವರ್ಷ ಮಧ್ಯಮ ಮತ್ತು ಸುಖಕರವಾಗಿರುತ್ತೆ. ಈ ನಗರವು ಚಿತ್ರದುರ್ಗ, ಶಿವಮೊಗ್ಗ, ಹಾವೇರಿ ಮತ್ತು ಚಿಕ್ಕಮಗಳೂರಿನಂತಹ ಪ್ರಮುಖ ಜಿಲ್ಲೆಗಳ ನಡುವೆ ಇರೋದ್ರಿಂದ ಸಾರಿಗೆ ಮತ್ತು ವ್ಯಾಪಾರದ ದೃಷ್ಟಿಯಿಂದ ಇದು ಪ್ರಮುಖ ಸ್ಥಳವಾಗಿದೆ. ಮಧ್ಯ ಕರ್ನಾಟಕದಲ್ಲಿರೋದ್ರಿಂದ ದಾವಣಗೆರೆ ಕನ್ನಡ, ತೆಲುಗು ಮತ್ತು ದಕ್ಷಿಣ ಭಾರತೀಯ ಸಂಸ್ಕೃತಿಗಳ ಮಿಶ್ರಣವನ್ನು ತೋರಿಸುತ್ತದೆ. ದಾವಣಗೆರೆಯ ಇತಿಹಾಸವು 19ನೇ ಶತಮಾನದಲ್ಲಿ ಪ್ರಾರಂಭವಾಯಿತು. ಆಗ ಇದು ಹತ್ತಿ ವ್ಯಾಪಾರದ ಕೇಂದ್ರವಾಗಿ ಬೆಳೆಯಿತು ಮತ್ತು ನಂತರ ಹಲವಾರು ಜವಳಿ ಗಿರಣಿಗಳು ಸ್ಥಾಪಿಸಲ್ಪಟ್ವು. ಈ ಗಿರಣಿಗಳು ಸಾವಿರಾರು ಜನರಿಗೆ ಉದ್ಯೋಗ ನೀಡಿದ್ವು ಮತ್ತು ರಾಜ್ಯದ ಆರ್ಥಿಕತೆಗೆ ದೊಡ್ಡ ಕೊಡುಗೆ ನೀಡಿದ್ವು. ಕಾಲಕ್ರಮೇಣ ಹತ್ತಿ ಕೈಗಾರಿಕೆ ಕುಸಿದ್ರೂ ನಗರವು ಕೃಷಿ ಮತ್ತು ಶಿಕ್ಷಣದತ್ತ ತಿರುಗಿತು. ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಭತ್ತ, ಕಬ್ಬು, ಜೋಳ ಮತ್ತು ಎಣ್ಣೆ ಬೀಜಗಳು ಹೆಚ್ಚಾಗಿ ಬೆಳೀತವೆ. ಹಿಟ್ಟಿನ ಗಿರಣಿಗಳು, ಅಕ್ಕಿ ಗಿರಣಿಗಳು ಮತ್ತು ಎಣ್ಣೆ ಕಾರ್ಖಾನೆಗಳು ಗ್ರಾಮೀಣ ಜನರಿಗೆ ಆದಾಯದ ಮೂಲವಾಗಿದೆ. ದಾವಣಗೆರೆ ಈಗ ಶಿಕ್ಷಣದ ಕ್ಷೇತ್ರದಲ್ಲಿ ಕರ್ನಾಟಕದ ಪ್ರಮುಖ ಕೇಂದ್ರವಾಗಿದೆ. ಇಲ್ಲಿ ದಾವಣಗೆರೆ ವಿಶ್ವವಿದ್ಯಾಲಯ, ಬಾಪೂಜಿ ಶಿಕ್ಷಣ ಸಂಸ್ಥೆಗಳು ಮತ್ತು ಅನೇಕ ಎಂಜಿನಿಯರಿಂಗ್, ವೈದ್ಯಕೀಯ ಮತ್ತು ವಾಣಿಜ್ಯ ಕಾಲೇಜುಗಳಿವೆ. ಈ ಶಿಕ್ಷಣ ಸಂಸ್ಥೆಗಳು ಕರ್ನಾಟಕದ ವಿವಿಧ ಭಾಗಗಳಿಂದ ಮತ್ತು ನೆರೆಯ ರಾಜ್ಯಗಳಿಂದ ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತವೆ. ಶಿಕ್ಷಣ ಕ್ಷೇತ್ರದ ಬೆಳವಣಿಗೆ ನಗರದಲ್ಲಿ ವ್ಯಾಪಾರ ಮತ್ತು ವಸತಿ ಪ್ರದೇಶಗಳ ಅಭಿವೃದ್ಧಿಗೆ ಸಹಾಯ ಮಾಡಿದೆ. ವಿದ್ಯಾರ್ಥಿ ಜನಸಂಖ್ಯೆ ಹೆಚ್ಚಿದಂತೆ ನಗರದಲ್ಲಿನ ಜೀವನ ಹೆಚ್ಚು ಚೈತನ್ಯಮಯವಾಗಿದೆ. ಸಾಂಸ್ಕೃತಿಕವಾಗಿ ದಾವಣಗೆರೆ ಕರ್ನಾಟಕದ ನಾಡಿನ ಪರಂಪರೆಯನ್ನ ತನ್ನದೇ ರೀತಿಯಲ್ಲಿ ಉಳಿಸಿಕೊಂಡಿದೆ. ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅತ್ಯಂತ ಪ್ರಸಿದ್ಧವಾಗಿದ್ದು ಅದು ಕರ್ನಾಟಕದಷ್ಟೇ ಅಲ್ಲದೆ ಭಾರತದ ಅನೇಕ ಭಾಗಗಳಲ್ಲಿ ಜನಪ್ರಿಯವಾಗಿದೆ. ದಾವಣಗೆರೆಯ ಜನರು ಸರಳತೆ ಮತ್ತು ಆತಿಥ್ಯಕ್ಕಾಗಿ ಹೆಸರುವಾಸಿಯಾಗಿದ್ದಾರೆ. ಯುಗಾದಿ, ದೀಪಾವಳಿ ಮತ್ತು ಗಣೇಶ ಹಬ್ಬಗಳನ್ನು ಉತ್ಸಾಹದಿಂದ ಆಚರಿಸಲಾಗುತ್ತೆ. ಕನ್ನಡ ಮುಖ್ಯ ಭಾಷೆಯಾಗಿದ್ರೂ ತೆಲುಗು, ಉರ್ದು ಮತ್ತು ಹಿಂದಿಯು ವ್ಯಾಪಕವಾಗಿ ಮಾತನಾಡಲಾಗ್ತದೆ. ಇದು ನಗರವು ಬಹುಭಾಷಾ ಸಂಸ್ಕೃತಿಯನ್ನು ಹೊಂದಿರೋದನ್ನು ತೋರಿಸ್ತದೆ.
ಆಡಳಿತ ದೃಷ್ಟಿಯಿಂದ ದಾವಣಗೆರೆಯನ್ನ ದಾವಣಗೆರೆ ನಗರ ನಿಗಮ ನಿರ್ವಹಿಸುತ್ತದೆ. ನಗರವು ಭಾರತದ ಸ್ಮಾರ್ಟ್ ಸಿಟೀಸ್ ಮಿಷನ್ ಯೋಜನೆಯಡಿ ಆಯ್ಕೆಯಾಗಿದೆ. ಇದರಡಿ ರಸ್ತೆ ಶುದ್ಧತೆ, ಸಾರಿಗೆ ಮತ್ತು ಡಿಜಿಟಲ್ ಸಂಪರ್ಕದ ಅಭಿವೃದ್ಧಿಗೆ ಗಮನ ಹರಿಸಲಾಗುತ್ತಿದೆ. ನಗರದಲ್ಲಿ ಹೊಸ ಕೈಗಾರಿಕಾ ಪ್ರದೇಶಗಳು, ವ್ಯಾಪಾರ ಕೇಂದ್ರಗಳು ಮತ್ತು ಉದ್ಯಾನವನಗಳು ನಿರ್ಮಾಣದಲ್ಲಿವೆ. ಇದು ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಲು ಸಹಾಯ ಮಾಡ್ತಿದೆ. ಬೆಂಗಳೂರು, ಹುಬ್ಬಳ್ಳಿ, ಮಂಗಳೂರು ಮತ್ತು ಇತರ ಪ್ರಮುಖ ನಗರಗಳಿಗೆ ದಾವಣಗೆರೆ ರೈಲು ಮತ್ತು ರಸ್ತೆ ಸಂಪರ್ಕ ಹೊಂದಿದೆ. ಇದು ವ್ಯಾಪಾರ ಮತ್ತು ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಡುತ್ತದೆ. ಇಂದಿನ ದಾವಣಗೆರೆ ತನ್ನ ಹಳೆಯ ಕೈಗಾರಿಕಾ ಗುರುತನ್ನ ಮೀರಿ ಶಿಕ್ಷಣ, ವ್ಯಾಪಾರ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿ ಹೊಸ ಗುರುತನ್ನ ಪಡೆದಿದೆ. ನಗರವು ಆಧುನಿಕ ಅಭಿವೃದ್ಧಿಯತ್ತ ವೇಗವಾಗಿ ಹೆಜ್ಜೆ ಇಡ್ತಿದ್ದು, ಅದರ ಮೂಲ ಸಂಸ್ಕೃತಿ ಮತ್ತು ಆತ್ಮವನ್ನು ಉಳಿಸಿಕೊಂಡಿದೆ. ಸೌಕರ್ಯಗಳ ಸುಧಾರಣೆ, ಸಾಕ್ಷರತೆಯ ವೃದ್ಧಿ ಮತ್ತು ಆರ್ಥಿಕ ಪ್ರಗತಿಯೊಂದಿಗೆ ದಾವಣಗೆರೆ ಕರ್ನಾಟಕದ ಹೃದಯ ಭಾಗದಲ್ಲಿ ಸ್ಥಿರವಾಗಿ ಬೆಳೆಯುತ್ತಿರುವ ಸಮತೋಲಿತ ನಗರವಾಗ್ತಿದೆ. ಇದು ರಾಜ್ಯದ ಭವಿಷ್ಯದ ಅಭಿವೃದ್ಧಿಗೆ ದಾರಿಯುಳ್ಳ ನವೀನ ಮತ್ತು ಸ್ಫೂರ್ತಿದಾಯಕ ನಗರವಾಗಿ ಹೊರಹೊಮ್ಮಿದೆ. ಇದಿಷ್ಟು ದಾವಣಗೆರೆಯ ವಿಶೇಷತೆಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.